ಈಗ ಬೇರೆ ದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲೂ ಕೂಡ ಒಂದಷ್ಟು ಚಾಲೆಂಜಸ್ ಅಂತೂ ಇದ್ದೇ ಇರುತ್ತೆ. ಬೇಸಿಕ್ ಪಾಸ್ಪೋರ್ಟಿಂದ ಹಿಡಿದು ದೊಡ್ಡ ದೊಡ್ಡ ಮಟ್ಟದಂಥ ಚಾಲೆಂಜಸ್ ಇರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ,
ಅಂದರೆ ಇವಾಗ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ಪಿಗೆ ಹೋಗಬೇಕಾದ್ರೆ ನಮಗೆ ಇಲ್ಲಿ ಫಸ್ಟು ವೀಸಾ ಪ್ರೋಸೆಸ್ ಎಲ್ಲ ಬರುತ್ತೆ. ಸೊ ಒಂದ್ಸಲ ವೀಸಾ ಪ್ರಾಸೆಸ್ ಏನಾಗಿತ್ತು ಅಂದರೆ, ಇನ್ನು ಒಂದು ಟೂ ಡೇಸಲ್ಲಿ ನಾವು ಹೊರಡಬೇಕಿತ್ತು, ಆದರೂ ಇನ್ನೂ ವೀಸಾ ಬಂದಿರಲಿಲ್ಲ. ಬಟ್ ಅಲ್ಲಿ ನಾವು ಅಕಾಮಿಡೇಷನ್ ಮತ್ತು ಫ್ಲೈಟ್ ಅದೆಲ್ಲ ಬುಕ್ ಆಗಿತ್ತು. ಸೊ ಅದು ಒಂದು ಎಕ್ಸ್ಪೀರಿಯನ್ಸ್ ನಮಗೆ. ಇನ್ನು ಒನ್ ಡೇ ಇರಬೇಕಾದ್ರೆ ನಂಗೆ ವೀಸಾ ಸಿಕ್ತು. ಆಮೇಲೆ ನಾನು ಚಾಂಪಿಯನ್ಶಿಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೋಗಿದ್ದಿದ್ದು. ಸೊ ಅದು ಒಂದಿತ್ತು. ಮತ್ತು ಟ್ರಾವೆಲಿಂಗ್ ಅಂದರೆ ಇಲ್ಲಿ ಲಾಂಗ್ ಡಿಸ್ಟೆನ್ಸ್ ಆಗುತ್ತೆ, like sixty thirty six hours continuous flight ಇರುತ್ತೆ. ಸೊ ಅದು ಹೋದ್ಮೇಲೆ ಅಲ್ಲಿ ಮತ್ತೆ ಇಮಿಡಿಯೇಟಾಗಿ ನಮ್ಮ ಕಾಂಪಿಟೇಷನ್ ಅಟೆಂಡ್ ಮಾಡೋದಕ್ಕೆ ಬಾಡಿ ತುಂಬ ವೀಕ್ ಆಗಿಬಿಟ್ಟಿರುತ್ತೆ, ಅದು ಒಂದು ಪ್ರಾಬ್ಲಮ್ ಆಗುತ್ತೆ. ಮತ್ತು ಇಂಟರ್ನ್ಯಾಷ್ನಲ್ಗೆ ಹೋದಾಗ ಹೆಂಗಂದರೆ ಅವರು ಇಂಡಿಯನ್ಸ್ನ ನೋಡೋದೇ ಒಂದು ರೀತಿಯಲ್ಲಿ. ಸೊ ನಾವು ಅಲ್ಲಿ ಹೋದಾಗ ಅವರೊಂದು ಟ್ರೀಟ್ ಮಾಡೋ ರೀತಿ ಎಲ್ಲ ನಾವು ಹೆಂಗೆ ನಾವು welcome ಮಾಡ್ತೀವೋ ಆ ಥರ ನಮ್ಮನ್ನ welcome ಮಾಡೋದಿಲ್ಲ ಬೇರೆ ದೇಶದಲ್ಲಿ. ಸೊ ಆವಾಗ ಅದೊಂದು ಪ್ರಾಬ್ಲಮ್ ಇತ್ತು. ಮತ್ತು ಹಾಗೆ ಇನ್ನು ಚಾಂಪಿಯನ್ಶಿಪ್ಪಿಗೆ ಹೋದಾಗ ಅಲ್ಲಿ ಸೇಮ್ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ನಮಗೆ ಇವಾಗ ಒಂದು ದೊಡ್ಡ ಸ್ಟೇಡಿಯಮಲ್ಲಿ ಕರ್ಕೊಂಡು ಹೋಗಿರ್ತಾರೆ, ಬಟ್ ನಮಗೆ ಯಾವ ಕಡೆಯಿಂದ ಎಂಟ್ರಿ ಅಂತ ಗೊತ್ತಿರೋದಿಲ್ಲ. ಮತ್ತು ನಂಗೆ ಪರ್ಸ್ನಲಿ ಒಂದ್ಸಲ ಏನಾಗಿತ್ತಂದರೆ, ಸರ್ಬಿಯಾಗೆ ಹೋದಾಗ ಅಲ್ಲಿ ಅವರು ಸೈಬೀರಿಯನ್ ಲ್ಯಾಂಗ್ವೇಜಲ್ಲಿ ನೇಮ್ಸ್ ಎಲ್ಲ ಅನೌನ್ಸ್ ಮಾಡ್ತಾಯಿದ್ರು. ಸೊ ನಮ್ಮ ಕ್ಯಾಟಗಿರಿ ಹೆಸರೆಲ್ಲ ಕಾಲ್ ಔಟ್ ಆಗಿತ್ತು, ಬಟ್ ನಂಗೆ ಅದ್ರದ್ದು ಅರಿವು ಇರಲಿಲ್ಲ, because ನನಗೆ ಲ್ಯಾಂಗ್ವೇಜ್ ಗೊತ್ತಿರಲಿಲ್ಲ. ಸೊ ಇನ್ನು ಲಾಸ್ಟ್ ಕಾಲ್ ಅಂತ ಹೇಳಬೇಕಾದ್ರೂ ಗೊತ್ತಾಗಿಲ್ಲ. ಆಮೇಲೆ ನಮ್ಮ ಕೋಚ್ ಹೋಗಿ ಮಾತಾಡಿ ಹಿಂಗೆ ಮಿಸ್ಕಮ್ಯುನಿಕೇಷನ್ ಆಗಿದೆ ಅಂತ ಹೇಳಿ ಮತ್ತೆ ನನ್ನ ಬೌಟಿಗೆ ಹಾಕಿದ್ರು. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಫೇಸ್ ಮಾಡಿ ನಾವು ನಾವಿಲ್ಲಿ ಏನು ಪ್ರಾಕ್ಟೀಸ್ ಮಾಡಿರ್ತೀವಿ ವರ್ಷಾನುಗಟ್ಲೆ ಅದನ್ನೆಲ್ಲ ಅಲ್ಲಿ ತೋರಿಸ್ಬೇಕು ಅನ್ನೋ ಒಂದು ಹುಮ್ಮಸ್ ನಮಗಿರುತ್ತೆ. ಸೊ ಫೈನಲಿ ಅಲ್ಲಿವರೆಗೂ ಹೋಗಿ ಬಂದಿದ್ದೀನಿ, ತುಂಬ ಖುಷಿಯಾಗಿದೆ.
ಈಗ ಗೆದ್ ನೀವು ಗೆದ್ದಂತಹ ಸಂದರ್ಭದಲ್ಲಿ ಆ ಒಂದು ಸೆಲೆಬ್ರೇಷನ್ ಹೇಗಿರುತ್ತೆ?
ಇವಾಗ ನಾನು ಬೇರೆ ದೇಶಕ್ಕೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೋದಾಗ ಕೋಚ್ ಜೊತೆ ಹೋಗ್ತೀನಿ. ಸೊ ನಮ್ಮ ಪೇರೆಂಟ್ಸ್ ಆಗಿ ಯಾರೂ ಬರೋದಿಲ್ಲ. ಸೊ ಅವ್ರಿಗೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ನಮ್ಮ ಮಗಳು ಗೆಲ್ಲಿ ಅಂತ, ಬಟ್ ಆ ಪ್ರೆಷರ್ನ ನಮ್ಗೆ ಹಾಕಲ್ಲ. ಬಟ್ ನಾನಲ್ಲಿ ಚಾಂಪಿಯನ್ಶಿಪ್ಪಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಗೋಲ್ಡ್ ಮೆಡಲ್ ಗೆದ್ದಾಗ ಟೂ ತೌಸಂಡ್ ಫೋರ್ಟೀನ್ POLAND ಲ್ಲಿ ನನಗೆ ತುಂಬ ಖುಷಿಯಾಗಿತ್ತು. ಆ್ಯಕ್ಚುಲಿ ನಾನು ಅದು ಅಷ್ಟು ಹ್ಯಾಪಿನೆಸ್ ತುಂಬ ಜಾಸ್ತಿ ಆಗಿತ್ತು. ಸೊ ಕಾಲ್ ಮಾಡಿದೆ ಮನೆಗೆ, ಕಾಲ್ ಮಾಡಿಬಿಟ್ಟು ಹಿಂಗೆ ಗೋಲ್ಡ್ ಮೆಡಲ್ ಗೆದ್ದೆ ಅಂತ ಹೇಳಿದಾಗ ಒಂದು ಒನ್ ಮಿನಿಟ್ ಏನೂ ಮಾತೇ ಕೇಳಲಿಲ್ಲ ನನಗೆ. ಏನಕ್ಕಂದ್ರೆ ಅವ್ರಿಗೆ ಫುಲ್ ಖುಷಿ ಆಗಿತ್ತು, ಲೈಕ್ ಅವ್ರ ಬಾಯಿಂದ ಮಾತುಗಳು ಬಂದಿಲ್ಲ. ಸೊ ಆ ಖುಷಿ ನನಗೆ ಇನ್ನೂ ಇವಾಗಲೂ ನೆನಪಿದೆ ಅದು. ಸೊ ನನಗೆ ಆ ಥರ ಅಲ್ಲಿ ವಿದೇಶಕ್ಕೆ ಹೋಗಿ ಕಾಲ್ ಮಾಡಿ ಹೇಳಿದಾಗ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಕೋಚ್ ಇರ್ಬೋದು, ಇಲ್ಲ ನಮ್ಮ ಪೇರೆಂಟ್ಸ್ ಇರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಇರ್ಬೋದು, ಎಲ್ಲ ತುಂಬ ಖುಷಿಪಟ್ಟರು ಆಗ, ಬೇರೆ ದೇಶದಲ್ಲೂ ಹೋಗಿ ಸಾಧಿಸಿದೀಯಾ ನೀನು ಅಂತ ಹೇಳಿ.
ಇವಾಗ ಎರಡು ಬಾರಿ ಗೋಲ್ಡ್ ಮೆಡಲ್ ಗೆದ್ದಿದ್ದೀನಿ ಅಂತ ಹೇಳಿದ್ರಿ, ಆ, ಅದ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಮೊದಲು ಬಾರಿ ಟೂ ತೌಸಂಡ್ ಫೋರ್ಟೀನ್ POLAND ಲ್ಲಿ ಗೆದ್ದಿದ್ದು. ಸೊ ಆಗ ಅಲ್ಲಿ ಟೋಟಲ್ ಫಿಫ್ಟಿ ಸಿಕ್ಸ್ ಕಂಟ್ರೀಸಿಂದ ಪಾರ್ಟಿಸಿಪೆಂಟ್ಸ್ ಬಂದಿದ್ದರು. ಅಲ್ಲಿ ನಾನು ಹೋಗಿದ್ದು ಹೋದಾಗ ಸಬ್ ಜೂನಿಯರ್ಸ್ ಕ್ಯಾಟಗರಿಯಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದಿದ್ದು. ಸೊ ಆವಾಗ ನಮ್ಮ ಒಂದು ಟೀಮಲ್ಲಿ ಲೈಕ್ ಫಿಫ್ಟಿ ಸಿಕ್ಸ್ ಕಂಟ್ರೀಸಿಂದ ಫಿಫ್ಟಿ ಸಿಕ್ಸ್ ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ಸೊ ಆವಾಗ ಒಂದೊಂದೇ ಲೈಕ್ ನಾಕೌಟ್ ಮ್ಯಾಚ್ ಥರ ಇರುತ್ತೆ. ಸೊ ಒಂದೊಂದೇ ಮ್ಯಾಚ್ ಆಡಿಕೊಂಡು ನಾವು ಟಾಪ್ ಲಿಸ್ಟಿಗೆ ಬಂದಾಗ ಟೂ ಪೂಲ್ಸ್ನ ಅವರು ಮರ್ಜ್ ಮಾಡಿ ಅದ್ರಲ್ಲಿ ಬರೋ ಟಾಪ್ ಫೋರ್ನ ತೊಗೊಂಡು ಮೆಡಲಿಸ್ಟಾಗಿ ಅನೌನ್ಸ್ ಮಾಡ್ತಾರೆ. ಸೊ ಹಾಗೆ ಒಂದೊಂದು ಕಂಟ್ರಿಯವ್ರ ಜೊತೆನೂ ನಾನು ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ನನಗೆ ಒಂದು ಒಂದು ಕಡೆ ಧೈರ್ಯ ಇತ್ತು, ನಾನು ಇಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿರೋದನ್ನ ನನಗೆ ತೋರಿಸೋ ಶಕ್ತಿ ಇದೆ ಅಂತ. ಬಟ್ ಇನ್ನೊಂದು ಕಡೆ ಅವ್ರ ಸ್ಪೆಷಾಲಿಟಿ ಏನಿರುತ್ತೆ ಅಂತ ನಾವು ಗೆಸ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಮಗೆ ಒಂದು ಚಾಂಪಿಯನ್ಶಿಪ್ಪಿಗೆ ಹೋದಾಗ ಒಂದು ಮೈಂಡ್ಸೆಟ್ ತುಂಬ ಸ್ಟ್ರಾಂಗ್ ಆಗಿರಬೇಕು ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಸೊ ನಾನು ಅದರಿಂದ ಅಲ್ಲಿ ಒಂದು ಕಾನ್ಫಿಡೆನ್ಸಿಂದ ನಾನು ಆಡಿದೆ, ನನ್ನ ಮ್ಯಾಚ್ ನಾನು ಪ್ಲೇ ಮಾಡಿದ್ದೀನಿ. ಹಾಗೆ ಎಲ್ಲ ಕಂಟ್ರೀಸ್ಗಳನ್ನು ನಾನು ಡಿಫೀಟ್ ಮಾಡಿ ಅಲ್ಲಿ ಫ ಗೋಲ್ಡ್ ಮೆಡಲ್ ಗೆದ್ದಿದ್ದೆ. ಸೇಮ್ ಟೂ ತೌಸಂಡ್ ಫಿಫ್ಟೀನ್ ಸರ್ಬಿಯಲ್ಲಿ ಅಲ್ಲಿನೂ ಫಿಫ್ಟಿ ಏಯ್ಟ್ ಕಂಟ್ರೀಸ್ ಬಂದಿದ್ವು. ಮತ್ತು ಅಲ್ಲಿನೂ ಫೈನಲ್ಸ್ ನನಗೆ ರಷ್ಯಾ ಜೊತೆ ಇತ್ತು ಮ್ಯಾಚ್. ಅವಾಗ ತುಂಬ ನರ್ವಸ್ ಆಗಿದ್ದೆ ಆ ಲಾಸ್ಟ್ ಮೂಮೆಂಟಲ್ಲಿ. ಬಟ್ ಮ್ಯಾಚ್ ಆದಮೇಲೆ ನನಗೂ ತುಂಬ ಖುಷಿ ಆಯಿತು. ಅಂದರೆ ನನಗೆ ಎಕ್ಸ್ಪೆಕ್ಟ್ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದನ್ನ ಕೊಟ್ಟಿದ್ದೆ ಅನ್ನೋ ಒಂದು ಫುಲ್ ಖುಷಿ ಇತ್ತು. ಹಾಗೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಇಂಡೋನೇಷ್ಯಾಗೆ ಹೋದಾಗ ನಮ್ಮ ಕಂಟ್ರಿನಲ್ಲಿ ರೆಪ್ರೆಸೆಂಟ್ ಮಾಡಿದ್ದೆ. ಅಂದರೆ ಇಂಡಿಯನ್ ಕರಾಟೆ ಟೀಮಿಂದ ನಾವು ಹೋಗಿದ್ವಿ. ಆವಾಗನೂ ಅಷ್ಟೇ ಡಬ್ಲ್ಯೂ ಕೆ ಎಫ್ ಅಂತ, ಅದು WorldKarateFederation, ಅಲ್ಲಿನೂ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಅಲ್ಲಿ ಸೆಕೆಂಡ್ ರೌಂಡಲ್ಲಿ ನಂದು ಮ್ಯಾಚ್ ಹೋಯಿತು. ಬಟ್ ನನಗೆ ಇವಾಗೂ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಾನು ಮಾಡಿರೋ ಎಫರ್ಟ್ಸ್ ನನಗೆ ಇದಾಗುತ್ತೆ ಅಂತ. ಹಾಗೆ ಇನ್ನು ಮುಂದೆ ಮೆಡಲ್ ಮಾಡಬೇಕು ಅಂತ ಇವಾಗಲೂ ಇನ್ನೂ ಪ್ರಾಕ್ಟೀಸಲ್ಲಿ ಇದ್ದೀನಿ. ಮತ್ತು ನೆಕ್ಸ್ಟ್ ಇವಾಗ ಯೂನಿವರ್ಸಿಟಿ ಗೇಮ್ಸ್ ಎಲ್ಲ ಬರ್ತಾ ಇದೆ, ಅದರಲ್ಲೆಲ್ಲ ನಮ್ಮ ಯೂನಿವರ್ಸಿಟಿನ ರೆಪ್ರೆಸೆಂಟ್ ಮಾಡಬೇಕು. ಸೊ ಟೋಟಲ್ ಇಂಡಿಯಾಲಿ ಒನ್ ಒನ್ ಸಿಕ್ಸ್ಟಿ ಯೂನಿವರ್ಸಿಟೀಸ್ ಬರ್ತಾರೆ ಅಲ್ಲಿಗೆ. ಅಲ್ಲೆಲ್ಲ ರೆಪ್ರೆಸೆಂಟ್ ಮಾಡಿ ವಿ ಟಿ ಯುಗೆ ನಾನು ಮೆಡಲ್ ಗೆಲ್ಲಬೇಕು ಅಂತ ನಂಗೆ ತುಂಬ ಆಸೆ ಇದೆ.
ನ್ಯಾಷನಲ್ ಅಂತ ಬಂದಾಗ ಯಾವ ರಾಜ್ಯ ಹೆಚ್ಚಾಗಿ ನಿಮಗೆ ಕಾಂಪಿಟೇಷನ್ನು ಅಥವಾ ಕಾಂಪಿಟೇಟರ್, ಈ ರಾಜ್ಯದಿಂದ ತುಂಬ ಜನ ನನಗೆ ಕಾಂಪಿಟೇಟರ್ ಅಂತ ಬಂದಾಗ ಯಾವ ರಾಜ್ಯ?
ನ್ಯಾಷನಲ್ ಚಾಂಪಿಯನ್ಶಿಪ್ಪಿಗೆ ಹೋದಾಗ ಅಂದರೆ ನಾರ್ತ್ ಈಸ್ಟ್ ಅಂತ ಹೇಳ್ಬೋದು, ಸೆವೆನ್ ಸಿಸ್ಟರ್ಸ್ ಅಂತ ಇದೆಯಲ್ವ, ಅಲ್ಲಿಂದ ತುಂಬ ಸ್ಟ್ರಾಂಗ್ ಕಾಂಪಿಟೇಟರ್ಸ್ ಬರ್ತಾರೆ. ಸೊ ಅವರು ತುಂಬ ಹಾರ್ಡ್ ಪ್ರಾಕ್ಟೀಸ್, ಹಾರ್ಡ್ ವರ್ಕ್ ಮಾಡೇ ಮಾಡ್ತಾರೆ. ಬಟ್ ಅಲ್ಲಿಂದ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಸೊ ರೀಸೆಂಟ್ಲಿ ನಾನು ಲಾಸ್ಟ್ ವೀಕ್ ಕೂಡ ನ್ಯೂ ಡೆಲ್ಲಿಗೆ ಹೋಗಿದ್ದೆ, ಆಲ್ ಇಂಡಿಯಾ ಇಂಟರ್ಝೋನಲ್ ಚಾಂಪಿಯನ್ಶಿಪ್ ಇತ್ತು. ಅಲ್ಲಿ ನಮ್ಮ ಸೌತ್ ಝೋನ್ ಕರ್ನಾಟಕನ ನಾನು ರೆಪ್ರೆಸೆಂಟ್ ಮಾಡಿ ಗೋಲ್ಡ್ ಮೆಡಲ್ ಗೆದ್ದಿದ್ದೀನಿ. ಹಾಗೆ ಇಲ್ಲಿವರೆಗೂ ಟೋಟಲ್ ನೈಂಟಿ ನ್ಯಾಷನಲ್ ಮೆಡಲ್ಸ್ ಗೆದ್ದಿದ್ದೀನಿ. ಇಲ್ಲ ಕಾಯ್ ನ್ಯಾಷನಲ್ಸ್ ಆಗಿರ್ಬೋದು, ಅಂದರೆ Karate Association of India nationals ಆಗಿರ್ಬೋದು, ಇಲ್ಲ KIO ಇಂಡಿಯಾ ಅಂದರೆ Karate IndiaOrganisation Championships ಇರ್ಬೋದು, ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಇಲ್ಲಿವರೆಗೂ ಗೋಲ್ಡ್, ಸಿಲ್ವರ್ ಮತ್ತು ಬ್ರಾನ್ಸ್ ಮೆಡಲ್ ಗೆದ್ದಿದ್ದೀನಿ. ಹಾಗೆ ಟಫ್ ಫೈಟ್ ಅಂತ ಹೇಳಿದಾಗ ನಮಗೆ ಕಾಂಪಿಟೇಟರ್ಸ್ ಡೆಲ್ಲಿಯಿಂದ ಬರ್ತಾರೆ, ಮಿಜೋರಾಮ್, ಅಸ್ಸಾಂ ಆ ಕಡೆಯಿಂದ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ ಕಾಂಪಿಟೇಟರ್ಸು. ಸೊ ಅವ್ರಿಗೆ ತಕ್ಕನಂಗೆ ನಾವು ಅವ್ರಿಗಿಂತ ಹೆಚ್ಚಾಗಿ ನಮ್ಮ ಪ್ರತಿಭೆ ತೋರಿಸ್ಬೇಕು ಅಂದರೆ ನಮ್ಮದು ಹಾರ್ಡ್ ವರ್ಕ್ ತುಂಬ ಇರಬೇಕಾಗತ್ತೆ.
ಹಾಗೆ ಇಲ್ಲಿವರೆಗೂ ನಾನು ನೈನ್ಟೀನ್ ಟೈಮ್ಸ್ ನ್ಯಾಷನಲ್ ಮೆಡಲಿಸ್ಟ್ ಅಂದೆ ಅಲ್ವಾ, ನಮ್ಮ ಸ್ಟೇಟ್ನ ರೆಪ್ರೆಸೆಂಟ್ ಮಾಡಿದ್ದೀನಿ ನ್ಯಾಷನಲ್ಸಲ್ಲಿ. ರೀಸೆಂಟಾಗಿ ಡೆಹ್ರಾಡೂನಲ್ಲಿ KIO Karate ನ್ಯಾಷನಲ್ ಚಾಂಪಿಯನ್ಶಿಪ್ ನಡೀತು, ಅಲ್ಲಿ ಕೂಡ ಬ್ರಾನ್ಸ್ ಮೆಡಲ್ ಗೆದ್ದಿದ್ದೆ. ಹಾಗೆ ನಮ್ಮ ಯೂನಿವರ್ಸಿಟಿ ಗೇಮ್ಸಲ್ಲಿ ಸೌತ್ ವೆಸ್ಟ್ ಝೋನಲ್ಲಿ ಬ್ರಾನ್ಸ್ ಮೆಡಲ್ ಗೆದ್ದಿದ್ದೆ. ಹೀಗೆ ಹಲವಾರು ಎಲ್ಲ ನಾನು ಆಲ್ಮೋಸ್ಟ್ ಎವ್ರಿ ವೀಕೆಂಡ್ ಒಂದು ಇಲ್ಲ ಸ್ಟೇಟ್ ಎಲ್ಲ ನ್ಯಾಷನಲ್ ಚಾಂಪಿಯನ್ಶಿಪ್ ಇದ್ದೇ ಇರುತ್ತೆ. ಸೊ ಎಲ್ಲ ಕಡೆ ಹೋಗಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀನಿ. ನನಗೂ ಇನ್ನೂ ಜಾಸ್ತಿ ಎಕ್ಸ್ಪೀರಿಯನ್ಸ್ ಗೇನ್ ಮಾಡೋದಿರುತ್ತೆ. ಸೊ ಎಲ್ಲ ಅವರ ಟ್ಯಾಕ್ಟಿಕ್ಸ್ ಹೇಗೆ, ಒಂದೊಂದು ಪ್ಲೇಯರು ಹೆಂಗೆ ಆಡ್ತಾರೆ ಅಂತ ಅದನ್ನೆಲ್ಲ ನಾನು ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡೆ ನೆಕ್ಸ್ಟ್ ಚಾಂಪಿಯನ್ಶಿಪ್ಪಲ್ಲಿ ನಾನಿನ್ನೂ ನನ್ನ ಬೆಸ್ಟ್ನ ಕೊಡೋಕ್ಕಾಗೋದು ಅಂತ.
ಈಗ ಒಂದು ಗೇಮ್ ಅಂತ ತಗೊಂಡ್ರೆ ಅದರಲ್ಲಿ ಎಷ್ಟು ರೌಂಡ್ಸ್ ಇರುತ್ತೆ?
ಇವಾಗ ನಾನು ಯೂನಿವರ್ಸಿಟಿ ಗೇಮ್ಸ್ಗೆ ಹೋದಾಗ ಟೋಟಲಲ್ಲಿ ಸಿಕ್ಸ್ಟಿ ಫೋರ್ ಪಾರ್ಟಿಸಿಪೆಂಟ್ಸ್ ಇದ್ದರು ಬರೀ ನನ್ನ ಕ್ಯಾಟಗರಿಯಲ್ಲಿ. ಸೊ ಸಿಕ್ಸ್ಟಿ ಫೋರ್ ಅಂತ ತಗೊಂಡಾಗ ಅವರು ಟೂ ಪೂಲ್ಸ್ ಆಗಿ ಸಪ್ರೇಟ್ ಮಾಡ್ತಾರೆ, ಥರ್ಟಿ ಟು ಥರ್ಟಿ ಟು. ಆ ತರ್ಟಿ ಟೂ ಅಲ್ಲಿ ಮತ್ತೆ ಟಾಪ್ ಫೋರ್ನ ತೊಗೊಂಡು, so top four top four top ಏಯ್ಟಿಗೆ ಬರುತ್ತೆ. ಆ ಟಾಪ್ ಏಯ್ಟಿಗೆ ಮತ್ತೆ ಮ್ಯಾಚ್ ಮಾಡಿಸ್ತಾರೆ. ಸೊ ನನಗೆ ಯೂನಿವರ್ಸಿಟಿ ಗೇಮ್ಸಲ್ಲಿ ಬ್ರಾನ್ಸ್ ಮೆಡಲ್ ತನಕ ಬರೋಕ್ಕೇ ಫೈವ್ ರೌಂಡ್ಸ್ ಪಾರ್ಟಿಸಿಪೇಟ್ ಮಾಡಿದೆ. ಸೊ ನಾನು ಬ್ರಾನ್ಸ್ ರೌಂಡ್ ಗೆದ್ದಿದ್ರೆ ಇನ್ನು ಒಂದು ಟೂ ರೌಂಡ್ಸಲ್ಲಿ ನಾನು ಗೋಲ್ಡ್ ಮೆಡಲ್ಗೆ ಹೋಗ್ತಾ ಇದ್ದೆ. ಸೊ ಟೋಟಲಿ ಒಂದು ಮ್ಯಾಚ್ ಅಂತ ತಗೊಂಡಾಗ ಫೈವ್ ಟು ಸೆವೆನ್ ರೌಂಡ್ಸ್ ಬಂದೇ ಬರುತ್ತೆ ನ್ಯಾಷನಲ್ ಚಾಂಪಿಯನ್ಶಿಪ್ಸಲ್ಲಿ.
ಅವರು ಹೇಗೆ ಡಿಕ್ಲೇರ್ ಮಾಡ್ತಾರೆ?
ಅಂದರೆ ಕರಾಟೆಯಲ್ಲಿ ಎರಡು ವಿಭಾಗ ಇದೆ, ಒಂದು ಕಟ, ಒಂದು ಕುಮಿತೆ ಅಂತ. ಕಟ ಏನಂದರೆ ನಮ್ಮ ಸ್ಟ್ರೆಂತ್ ಮತ್ತು ನಮ್ಮ ಸ್ಟ್ಯಾಮಿನಾ, ನಮ್ಮ ಇಮ್ಯುನಿಟಿ, ನಮ್ಮ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ಅಂತ ತೋರಿಸೋದು. ಕುಮಿತೆ ಅಂದರೆ ಇವಾಗ ನೀವು ಬಾಕ್ಸಿಂಗ್ ಎಲ್ಲ ನೋಡ್ತೀರಲ್ವ, ಆ ಥರ ಬರುತ್ತೆ. ಕುಮಿತೆ ಅಂದರೆ ವಿತ್ ಇನ್ ವಿತ್ ಕಾಂಟ್ಯಾಕ್ಟ್ ಇರುತ್ತೆ. ಸೊ ಅಲ್ಲಿ two players attack and defence ಮೋಡಲ್ಲಿ ಮಾಡ್ತಾರೆ. ಬಟ್ ಕಟ ಏನಂದರೆ ಸಿಂಗಲ್ ಪ್ಲೇಯರ್ ಒಬ್ಬರೇ ಮಾಡೋದು. ಬಟ್ ಅವ್ರ ಪವರು ಸ್ಟ್ರೆಂತ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಂದು ಮೊನ್ನೆ ಫೈನಲ್ಸ್ ಆದಾಗ ನನ್ನ ಸೌತ್ ಝೋನ್ ಮತ್ತು ನಾರ್ತ್ ಝೋನ್ ಜೊತೆ ಆಗಿತ್ತು. ಸೊ ಅವಾಗ ನಾ ನಾವಿಬ್ಬರು ಕಟ ಮಾಡಬೇಕಾದ್ರೆ ನಮ್ಮಿಬ್ಬರಲ್ಲಿ ಟೆಕ್ನಿಕ್ಸ್ ನೋಡ್ತಾರೆ, ಹೆಂಗೆ ಅಂದರೆ ಯಾವ ಥರ ಬರಬೇಕು, ಹಾಗೆ ಇರುತ್ತಾ, ಮತ್ತು ಇವ್ರ ಬ್ಯಾಲೆನ್ಸ್ ಒಂದು ಟರ್ನ್ ಮಾಡಿ ಸ್ಟ್ಯಾಂಡ್ ಮಾಡಿದಾಗ ಆ ಬ್ಯಾಲೆನ್ಸ್ ಎಲ್ಲ ಹೆಂಗೆ ಬರುತ್ತೆ, ಇಲ್ಲ ಅವರು ಜಂಪ್ ಮಾಡಿ ಲ್ಯಾಂಡ್ ಆದಾಗ ಬ್ಯಾಲೆನ್ಸ್ ಇದೆಯಾ, ಮತ್ತು ಅವ್ರು ಮಾಡಬೇಕಾದ್ರೆ ಅವ್ರ ಪವರ್, ಅವ್ರ ಬ್ರೀತಿಂಗ್ ಟೆಕ್ನಿಕ್ ಎಲ್ಲ ಒಂದು ಕೋಆರ್ಡಿನೇಷನಲ್ಲಿ ಬಂದಾಗಲೇ ಅವ್ರಿಗೆ ಎಂಡ್ಯೂರೆನ್ಸ್ ಅಂತ ಒಂದು ಇರುತ್ತೆ. ಸೊ ಅದ್ರ ಪ್ರಕಾರ ಅವರು ಥರ್ಟಿ ಪಾಯಿಂಟ್ಸಿಂದ ರೆಡ್ಯೂಸ್ ಮಾಡ್ಕೊಂಡು ಹೋಗ್ತಾರೆ. ಸೊ ಯಾರಿಗೆ ಹೈಯೆಸ್ಟ್ ಪಾಯಿಂಟ್ಸ್ ಬರುತ್ತೋ ಅವರು ನೆಕ್ಸ್ಟ್ ರೌಂಡಿಗೆ ಕ್ವಾಲಿಫೈ ಆಗ್ತಾರೆ.
ಆ ರೀತಿ ಇರುತ್ತೆ.
ಹೌದು.
ಓಕೆ, ಇವಾಗ ಬೇರೆ ದೇಶಕ್ಕೆ ಹೋಲಿಸ್ಕೊಂಡಾಗ ಯಾವ ದೇಶದ ಸ್ಪರ್ಧಿ ತುಂಬ ಸ್ಟ್ರಾಂಗ್ ಅಂತ ಅನ್ನಿಸ್ತಾರೆ?
ಕರಾಟೆ ಅಂತ ಬಂದಾಗ ಜಪಾನ್ ಅಂತ ಹೇಳ್ಬೋದು. ಏನಕ್ಕಂದರೆ ನಮ್ಮ ಸ್ಟೈಲ್, ನಮ್ಮ ಕರಾಟೆ ಎಲ್ಲ ಒರಿಜಿನ್ ಆಗಿದ್ದು ಜಪಾನಿಂದ. ಹಾಗೆ ಅಲ್ಲಿ ತುಂಬ ಸ್ಟ್ರಾಂಗ್ ಕಾಂಪಿಟೇಟರ್ಸ್ ಬರ್ತಾರೆ. ನಾನು ಈ ಸಿಕ್ಸ್ ಟೈಮ್ಸ್ ಇಂಟರ್ನ್ಯಾಷನಲ್ ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗಲೂ ನನ್ನ like most number of times ನಾನು ಮ್ಯಾಚ್ ಸೋಲಿರೋದಂದರೆ ಅದು ಜಪಾನ್ ಮೇಲೇ. ಸೊ ನನಗೆ ಅವ್ರ ಅವ್ರ ಥರ ಒಂದು ಪ್ರಾಕ್ಟೀಸ್ ಸ್ಟೈಲ್ ಅದು ತುಂಬ ಇಷ್ಟ ಆಗುತ್ತೆ. ಅಂದರೆ ಅವರು ಏನೇ ಮಾಡೋದಿದ್ರು ಹಾಫ್ ಆನ್ ಅವರ್ ಮಾಡಿದ್ರು ಅದನ್ನ ತುಂಬ ಕಾನ್ಸಂಟ್ರೇಟೆಡ್ ಆಗಿ ಮಾಡ್ತಾರೆ. ಮತ್ತು ಅವ್ರದ್ದೊಂದು ಟೆಕ್ನಿಕ್ಸ್ ಇರುತ್ತೆ, ಬ್ರೆತ್ ಇಟ್ಕೊಂಡು ಅವ್ರು ಹಂಗೆ ಮೂಮೆಂಟ್ಸ್ನ ತೋರಿಸ್ತಾರೆ. ಸೊ ಅದು ಒಂದು ಜಪಾನ್ನ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಹಾಗಾಗಿ ನನಗೆ ಜಪಾನ್ ಕಂಟ್ರಿ ಅವರ ಕಂಟೆಸ್ಟೆನ್ಸ್ ಅಂದರೆ ತುಂಬ ಇಷ್ಟ, ಯಾಕಂದರೆ ಅವ್ರ ಕಾಂಪಿಟೇಟಿವ್ ಲೆವೆಲ್ ತುಂಬ ಜಾಸ್ತಿ ಇರುತ್ತೆ.
ಯಾವ ದೇಶದ ವಿರುದ್ಧ ನೀವು ಗೆದ್ದಿರೋದು?
ನಾನು ಇಲ್ಲಿವರೆಗೂ ರಷ್ಯಾ ಅವ್ರ ಮೇಲೆ ಗೆದ್ದಿದ್ದೀನಿ. ಮತ್ತು ಸರ್ಬಿಯಾ ಅಲ್ಲಿ ಇಂಟರ್ನ್ಯಾಷನಲ್ Karate ಚಾಂಪಿಯನ್ಶಿಪ್ ಇದ್ದಾಗ ಅಲ್ಲಿ POLAND ಅವ್ರ ಮೇಲೆ ಗೆದ್ದಿದ್ದೆ. ಮತ್ತು ಅಂದರೆ ಅಲ್ಲಿ ಗೋಲ್ಡ್ ಮೆಡಲ್ವರೆಗೂ ಬರಬೇಕಂದ್ರೆ ಬೇರೆ ಇನ್ನು ಫಿಫ್ಟಿ ಟೂ ಕಂಟ್ರೀಸ್ ಅವ್ರನ್ನೆಲ್ಲ ಡಿಫೀಟ್ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ಫೈನಲ್ ರೌಂಡ್ ಅಂತ ಬಂದಾಗ ಒಂದ್ಸಲಿ ರಷ್ಯಾ ಅವ್ರ ಮೇಲೆ ಗೆದ್ದಿದ್ದೆ, ಮತ್ತು ಇನ್ನೊಂದ್ಸಲಿ POLAND ಅವ್ರ ಮೇಲೆ ಗೆದ್ದಿದ್ದೆ.
ಆ, ಜಪಾನ್ ಅವ್ರ ವಿರುದ್ಧ ಗೆಲ್ಲಬೇಕು ಅನ್ನೋಂಥ ಆಸೆ ಇದೆಯಾ?
ಹೌದು, ಆ ಆಸೆ ತುಂಬ ಇದೆ. ಏನಕ್ಕಂದರೆ ಹೇಳ್ದೆ ಅಲ್ಲ, ಅಂದರೆ ನಮ್ಮ ಒಂದು ಮೋಟಿವೇಶನ್ ಥರ ಜಪಾನ್ ಪ್ಲೇಯರ್ಸ್ ಅಂದರೆ. ಸೊ ಅವ್ರ ಅವ್ರ ಸ್ಟೈಲ್ ನಾವು ಎಕ್ವಿಪ್ ಮಾಡಿಕೊಂಡು ಅವ್ರನ್ನ ನಾವು ಡಿಫೀಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ನನಗೆ. ಸೊ ಅದು ನೆಕ್ಸ್ಟ್ ವರ್ಲ್ಡ್ Karate Federation ಟೂರ್ನಮೆಂಟ್ಸಿಗೆ ಹೋದಾಗ ಅದನ್ನ ನಾನು ಅಚೀವ್ ಮಾಡಬೇಕು ಅಂತ.